S P ವಿರುದ್ಧ ಮಹಿಳಾ ಘಟಕ ಗಂಭೀರ ಆರೋಪ ಮಾಡಿದೆ. ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹಾಗೆ ಹದಗೆಟ್ಟಿದ್ದು, ಮಹಿಳೆಯರು ಮತ್ತು ಅವರ ಮೇಲೆ ಅತಿ ಹೆಚ್ಚು ದೌರ್ಜನ್ಯ ಆಗ್ತಾ ಇದೆ, ರಕ್ಷಣೆ ಇಲ್ಲ ಅಂತ ಬಿಜೆಪಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಗಾಯತ್ರಿ ಬಲ್ಲಪ್ಪ ಆರೋಪ ಆರೋಪ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಸ್ಥಾನ್, ಪಶ್ಚಿಮ ಬಂಗಾಳ, ಬಿಹಾರದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ, ಈಗ ಕರ್ನಾಟಕದಲ್ಲೂ ಸಹ ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಾಗಿದೆ ಅಂತ ದೂರಿದರು. ರಾಜ್ಯದಲ್ಲಿ ಅರವತ್ತೆಂಟು ಮಹಿಳೆಯರ ಕೊಲೆ ಪ್ರಕರಣ ನಡೆದಿದೆ. ಬಹಳಷ್ಟು ಬಾರಿ ಬಿಜೆಪಿ ಮಹಿಳಾ ಘಟಕ ಆಕ್ಷೇಪಿಸಿದರೂ ಸಹ ರಾಜ್ಯ ಸರ್ಕಾರ ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಸಾವಿರದ ನಾನ್ನೂರು ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದಿದೆ. ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಸಾವು ಕಂಡಿದ್ದಾರೆ. ಏಳು ಜನ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ವಾಲ್ಮೀಕಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ ಬಗ್ಗೆ ಸರ್ಕಾರನ ತಲೆನೇ ಕೆಡಿಸ್ಕೊಂಡಂತೆ ಕಾಣ್ತಾ ಇಲ್ಲ ಅಂತ ದೂರಿದರು.
ಇಡೀ ದೇಶದಲ್ಲಿ ನಮಗೆ ಗೊತ್ತಿರೋ ಹಾಗೆ ಬಿಹಾರ, ರಾಜಸ್ಥಾನ್ ಮತ್ತು ಮಹಾರಾಷ್ಟ್ರ ಇಂಥ ಕೇಂದ್ರಗಳಲ್ಲಿ ಮಹಿಳೆ ಮೇಲೆ ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗೋದನ್ನು ಹಾಗೂ ಮಹಿಳೆಯರಿಗೆ ದೌರ್ಜನ್ಯವನ್ನು ನಡೆಸೋದು, ಹಾಗೆ ಅವ್ರಿಗೆ ಸುರಕ್ಷತೆ ಇಲ್ಲ ಅನ್ನೋದನ್ನು ನಾವು ನೋಡ್ತಾ ಇದ್ವಿ ಪತ್ರಿಕೆ ಮತ್ತು ಮಾಧ್ಯಮಗಳ ಮೂಲಕ. ಆದರೆ ಇವತ್ತು ನಾವು ಅಂತಹ ಒಂದು ಪರಿಸ್ಥಿತಿಯನ್ನು ಕರ್ನಾಟಕದಲ್ಲೂ ಸಹ ಎದುರಿಸುವಂತಹ ಒಂದು ಪರಿಸ್ಥಿತಿ ಬಂದಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವೇ ಪತ್ರಿಕೆಗಳಲ್ಲಿ ಹಲವಾರು ಸಾರಿ ಪ್ರಕಟಣ ಮಾ ಪ್ರಕಟಣೆಗಳನ್ನ ಮಾಡ್ತಾ ಇದ್ದೀರಾ. ಕರ್ನಾಟಕದಲ್ಲಿ ಅರವತ್ತೈದಕ್ಕಿಂತ ಹೆಚ್ಚು ಮಹಿಳೆಯರ ಮೇಲೆ ಹೆಚ್ಚು ಮಹಿಳೆಯರು ಹತ್ಯೆಯಾಗಿದ್ದಾರೆ. ಹಾಗೆಯೇ ಹುಬ್ಬಳ್ಳಿ ನೇಹಾ ಹಿರೇಮಠ ಅವರು, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಯಾದಗಿರಿ ಜಿಲ್ಲೆಗಳಲ್ಲಿ ಹಲವಾರು ಇಂತಹ ಪ್ರಕರಣಗಳನ್ನ ನಾವು ಪ್ರಕಟ ಆಗಿರೋದು, ನಡೆದಿರೋದನ್ನು ಗಮನಿಸ್ತಾ ಬಂದಿದ್ದೀವಿ. ಹಾಗೆ ಇದರೆಲ್ಲದರ ವಿರುದ್ಧ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಬಹಳಷ್ಟು ಸಲ ನಾವು ಬಹಳಷ್ಟು ಸಲ ನಾವು ಇದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದೀವಿ. ಅದು ಅದಕ್ಕೆ ಸರ್ಕಾರ ಯಾವುದೇ ರೀತಿಯಲ್ಲಿಯೂ ಸಹ ಸ್ಪಂದಿಸಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಸುಮಾರು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಮಹಿಳೆಯರ ಅತ್ಯಾಚಾರಗಳು ಪ್ರಕರಣಗಳು ನಡೆದಿವೆ. ಮೈಸೂರಲ್ಲಿ ಸಣ್ಣ ಬಾಲಕಿ ಮೇಲೆ ಇರ್ಬೋದು, ಬೆಂಗಳೂರಲ್ಲಿ ಗ್ಯಾಂಗ್ ರೇಪ್ ಇರ್ಬೋದು, ಕಾಲೇಜು ವಿದ್ಯಾರ್ಥಿ ಮೇಲಿನ ಅತ್ಯಾಚಾರ ಪ್ರಕರಣ ಇರಬಹುದು, ಸೇರಿ ಹಲವಾರು ಪ್ರಕರಣಗಳು ಸಹ ಇವತ್ತು ಈ ಥರ ನಡೀತಾ ಇದ್ದರೆ ಭಾರತದ ಕರ್ನಾಟಕದಲ್ಲಿ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಹಾಗೂ ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅಂತ ಹೇಳೋಕ್ಕೆ ನಾವು ಈ ಸಮಯದಲ್ಲಿ ಇಷ್ಟಪಡ್ತೀವಿ. ಹಾಗೆಯೇ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಅಸಹಜ ಅಸಹಜವಾದಂತಹ ಸಾವನ್ನು ಅಪ್ಪಿದ್ದಾರೆ, ಇದು ಹೊಂದಿದ್ದಾರೆ. ಹಾಗೆಯೇ ಸರ್ಕಾರದ ಕಮಿಷನ್ ಕಾಟಕ್ಕೆ ಸುಮಾರು ಏಳು ಜನ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಶಿವಮೊಗ್ಗದವರು ಸಹ ಎಸ್ ಸಿ ಎಸ್ ಟಿ ಸಮಾಜ ಏನು ಒ ಬಿ ಸಿ ಅಧಿಕಾರಿಗಳೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಾಗ ಬಹಳಷ್ಟು ಅದರ ವಿರುದ್ಧವೂ ಸಹ ನಾವು ಹೋರಾಟವನ್ನು ಮಾಡಿದ್ವಿ. ಅದೇ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯತೆಯಿಂದ ಇವತ್ತು ನಡ್ಕೊಳ್ತಾ ಇದೆ. ತುಂಬ ಧೋರಣೆ, ಅಂತಹ ಧೋರಣೆಯನ್ನು ಇವತ್ತು ಎದುರಿಸಿ ಇಡೀ ರಾಜ್ಯದಲ್ಲಿ ನಾವು ಮಹಿಳಾ ಮೋರ್ಚಾದಿಂದ ಖಂಡಿಸ್ತಾ ಇದ್ದೀವಿ. ಹಾಗೆ ಎಲ್ಲ ಕ್ಷ ಕ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಹಿಳಾ ಮೋರ್ಚಾದಿಂದ ಮಾಡ್ತಾ ಇದ್ದೀವಿ. ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಆಗಿದ್ದಾರೆ. ಹಾಗೆ ದಯಾಮರಣವನ್ನು ಕೇಳಿ ರಾಷ್ಟ್ರಪತಿಗಳಿಗೂ ಸಹ ಪತ್ರವನ್ನು ಬರೆದಿದ್ದಾರೆ. ನಿಮಗೆ ಗೊತ್ತಿರಲಿ, ರಾಜ್ಯದಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಬಾಣಂತಿಯರು, ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಭಾಳಷ್ಟು ಬಾಣಂತಿಯರ ಸಾವನ್ನು ಅಪ್ಪಿರೋದನ್ನು ಅದ್ರ ಬಗ್ಗೆನೂ ಸಹ ನಾವು ತುಂಬ ಹೋರಾಟಗಳನ್ನು ಮಾಡಿದ್ವಿ. ಸಾವಿರದ ಮುನ್ನೂರಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವಿಗೀಡಾಗಿದ್ದಾರೆ. ಐದು ಸಾವಿರಕ್ಕೂ ಹೆಚ್ಚು ಭ್ರೂಣ ಹತ್ಯೆಗಳನ್ನು ನಾವು ನೋಡಿದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಯಾವುದೇ ಕ್ರಮಗಳನ್ನು ತಗೊಳ್ಳದೆ ತುಂಬ ನಿರ್ಲಕ್ಷ್ಯ ರೀತಿಯಿಂದ ವರ್ತಿಸ್ತಾ ಇದೆ. ಮೈಸೂರಿನಲ್ಲಿ ಡ್ರಗ್ ಕಾರ್ಖಾನೆ ಡ್ರಗ್ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಮಂತ್ರಿಗಳ ಸಹ ಅದರಲ್ಲಿ ಭಾಗವಹಿಸಿದ್ದಾರೆ. ಅವರ ಕೈವಾಡನೂ ಸಹ ಇದೆ ಅಂತ ಹೇಳಿ ನಾವು ಅದ್ರ ಬಗ್ಗೆ ಶಂಕ ವ್ಯಕ್ತಪಡಿಸಿದ್ವಿ ಭಾರತೀಯ ಜನತಾ ಪಕ್ಷದಿಂದ. ಆದರೆ ಯಾವುದೇ ತನಿಖೆಯನ್ನು ಕೈಗೊಳ್ಳದೆ, ಯಾರ ಮೇಲೂ ಸಹ ಒಂದು ಕ್ರಮವನ್ನು ಸಹ ಕೈಗೊಳ್ಳದೆ ಇವತ್ತು ಕಣ್ಮುಚ್ಕೊಂಡು ಕೂತಿದೆ ಸರ್ಕಾರ. ಸಚಿವ ಪ್ರಿಯಾಂಕ ಖರ್ಗೆ ಆಪ್ತರಾದಂತಹ ಜಪ್ತಾನ ನಿಷೇಧಿತ ಡ್ರಗ್ ಪ್ರಕರಣದಲ್ಲೂ ಸಹ ಸಿಲುಕಾಕೊಂಡಿದ್ದಾರೆ. ಅವ್ರ ಬಗ್ಗೆನೂ ಸಹ ಯಾವುದೇ ಒಂದು ಕ್ರಮವನ್ನು ಇವತ್ತು ರಾಜ್ಯ ಸರ್ಕಾರ ತಗೊಂಡಿಲ್ಲ. ಇಡೀ ರಾಜ್ಯದಲ್ಲಿ ರಸ್ತೆ ಗುಂಡಿಯಿಂದ ಐದಕ್ಕಿಂತ ಹೆಚ್ಚು ಜನ ಪ್ರಾಣಹಾನಿಯಾಗಿದೆ. ಅದಕ್ಕೂ ಸಹ ಯಾವುದೇ ಒಂದು ಏನು ಇವತ್ತು ಭಾರತೀಯ ಜನತಾ ಪಕ್ಷದ ಒಂದು ಆಡಳಿತ ಅವಧಿಯಲ್ಲಿ ಎಲ್ಲ ರಸ್ತೆಗಳ ಅಭಿವೃದ್ಧಿ ಆಗಿತ್ತು. ಅಂತಹ ರಸ್ತೆಗಳ ಅಭಿವೃದ್ಧಿಯ ಮೇಂಟೆನೆನ್ಸ್ ಮಾಡಬೇಕಾದಂತಹ ಕರ್ತವ್ಯ ಮುಂದೆ ಬರುವಂಥ ಸರ್ಕಾರದ್ದು ಆಗಿರುತ್ತೆ. ಅದು ಯಾವುದೇ ಗುಂಡಿಗಳನ್ನು ಮುಚ್ಚದೆ ಇವತ್ತು ಬಸ್ಗಳು ಬೆಂಗಳೂರಂತಹ ದೊಡ್ಡ ಒಂದು ನಗರ ಹೇಳಿದ್ದಾರೆ ಮೊನ್ನೆ, ಇವು ನಮ್ಮ ನೀವೇ ಪತ್ರಿಕೆಯಲ್ಲೂ ಪ್ರಕಟಣೆ ಮಾಡಿದ್ದೀರಾ, ಏನಿವತ್ತು ನಮ್ಮ ನೋಡಿ ಇಲ್ಲಿ ನೀವೇ ಪ್ರಕಟಣೆ ಮಾಡಿರೋದು. ಪರಮೇಶ್ವರ್ ಅವರು ದೊಡ್ಡ ನಗರದಲ್ಲಿ ಅಲ್ಲಿ ಇಲ್ಲಿ ಇಂತಹ ಒಂದು ಪರಿಸ್ಥಿತಿಗಳು, ಕಾರ್ಯಕ್ರಮ ಇದು ಸಾವು ನೋವುಗಳು ಆಗ್ತಾ ಇರುತ್ತೆ ಅಂತ ಹೇಳಿದ್ದಾರೆ. ಒಂದು ಬಾಲಿಶವಾದಂತಹ ಹೇಳಿಕೆ, ಒಬ್ಬ ಗೃಹ ಮಂತ್ರಿ ಆಗಿದ್ದುಕೊಂಡು ಅವರು ಇಂತಹ ಹೇಳಿಕೆಯನ್ನು ಕೊಡೋದು ಸರಿಯಲ್ಲ. ಇಂತಹ ಹೇಳಿಕೆ ಅವರು ಯಾವಾಗಾದರೂ ಕೇಳಿ, ಮಾಧ್ಯಮದವರು ಬಂದು ಕೇಳಿದಾಗ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋಂತಹ ಒಂದು ಪದವನ್ನು ಉಪಯೋಗಿಸ್ತಾರೆ. ಹಾಗೆ ಮಾಹಿತಿಯನ್ನು ತರಿಸ್ಕೊಳ್ತೀನಿ ಅನ್ನೋ ಒಂದು ಪದವನ್ನು ಉಪಯೋಗಿಸ್ತಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಸಹ ಕೈಗೆತ್ತಿಕೊಂಡು ಅದಕ್ಕೆ ಏನು ನಾವು ಸೂಕ್ತವಾದಂತಹ ರಕ್ಷಣೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲೂ ಸಹ ಅವರು ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ. ಎಲ್ಲರೂ ಇವತ್ತು ಶಿಕಾ ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಈ ದಿನ ಈಗ ನಿಮಗೆ ಗೊತ್ತಿದೆ, ನಾಲ್ಕೈದು ಕಡೆ ನಾವು ನೋಡಿದ್ವಿ, ಗ್ಯಾಂಗ್ ಚಡ್ಡಿ ಗ್ಯಾಂಗ್ದು ಒಂದು ಪ್ರಕರಣಗಳು, ದರೋಡೆ ಪ್ರಕರಣಗಳು ನಡೀತಾ ಇದೆ. ಅದ್ರ ಬಗ್ಗೆನೂ ಸಹ ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅದರಲ್ಲೂ ಆದರೂ ಸಹ ಯಾವುದೇ ಒಂದು ಕಳ್ಳತನದ ಒಂದು ಈ ಕ ಇದರಲ್ಲೂ ಸಹ ರಕ್ಷಣೆ ಕೊಡೋದರಲ್ಲಿ ನಮ್ಮ ಜಿಲ್ಲಾ ಕೆ ಎಸ್ ಪಿ ಅವರು ಇರಬಹುದು, ಏನು ಸಿಬ್ಬಂದಿ ವರ್ಗದವರು ಇರಬಹುದು, ವಿಫಲವನ್ನು ಕಂಡಿದ್ದಾರೆ. ಗಣಪತಿ ವಿಸರ್ಜನೆ ವೇಳೆಯಲ್ಲಿ ಮದ್ದೂರು ಹಾಗೂ ಮಂಡ್ಯದಲ್ಲಿ ಮಹಿಳೆಯರ ಮೇಲೆ ಲಾಠಿ ಪ್ರಹಾರ ನಡೆಯಿತು. ಅದನ್ನು ಖಂಡಿಸಿ ಸಹ ನಾವು ಹೋರಾಟವನ್ನು ಮಾಡಿದ್ವಿ. ಏನು ನಾವು ಮಾಡಿದಂತಹ ಹೋರಾಟಗಳಿಗೆ ಯಾವುದೇ ಬೆಲೆ ಇಲ್ಲದೆ, ಯಾವುದೇ ಒಂದು ಕಿವಿಗೊಡದೆ ಇವತ್ತು ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಇಂತಹ ಒಂದು ಸರ್ಕಾರವನ್ನು ನಾವು ಮಹಿಳಾ ಮೋರ್ಚಾದಿಂದ ತುಂಬ ಖಂಡಿಸ್ತೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸರ್ಕಾರದ ಆಡಳಿತವನ್ನು ಉತ್ತಮವಾಗಿ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೆಯೇ ಇತ್ತೀಚೆಗೆ.